Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮತ್ತೆ ಇನ್ನೂ ಒಂದು ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಕಿಬೋ ಮೈನೀಡ್ ಫ್ಯಾಮ್ಲಿ ಫ್ಯಾಮ್ಲಿಗಾಗಿ ಒಂದು ನ್ಯೂಸನ್ನು ಹೇಳಬೇಕಂತೇಳಿ ಆ ಒಂದು ಸಬ್ಜೆಕ್ಟ್ನೊಂದಿಗೆ ನಾನು ಮುಂದೆ ಬರ್ತಾ ಇದ್ದೇನೆ. ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಅರ್ಥ ಆಗಿರ್ಬೋದು, ಮೈ ನೀಡ್ಸ್ನಲ್ಲಿ ಹಣ ಸಂಪಾದನೆ ಇಲ್ಲದೆ ಹಿಂದಕ್ಕೆ ಹೋಗುವ ಮಾತೇ ಇಲ್ಲ. ಮೈ ನೀಡ್ಸ್ ಸೇರಲು ಫ್ರೀ ಇದೆ. ಆದಾಯ ಕೊಡುವ ಏಕೈಕ ಒಂದು ಪ್ಲಾಟ್ಫಾರ್ಮ್ ಅಂದರೆ ಮೈ ನೀಡ್ಸ್. ಮೈ ನೀಡ್ಸನ್ನು ಸೇರಿ. ಮೈ ನೀಡ್ಸ್ ಲಿಂಕ್ ಯಾರ್ಯಾರಿಗೆ ಬೇಕಂತೇಳಿದರೆ ಈ ವಿಡಿಯೋ ಕೆಳಗಡೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೈ ನೀಡ್ಸ್ ಲಿಂಕ್ ಇರ್ತದೆ. ಈ ಲಿಂಕನ್ನು ಉಪಯೋಗಿಸ್ಕೊಂಡು ನೀವು ಜಾಯ್ನ್ ಆಗಿ ಈ ಒಂದು ಪ್ಲಾಟ್ಫಾರ್ಮನ್ನು ಸೇರಿಕೊಂಡು ನೀವು ದೊಡ್ಡ ಮಟ್ಟದಲ್ಲಿ ಆದಾಯವನ್ನು ಸಂಪಾದನೆಯನ್ನು ಮಾಡಬಹುದು. ಯಾವುದೇ ರೀತಿಯ ಬಂಡವಾಳ ಬಂಡವಾಳನೇ ಇರೋದಿಲ್ಲ. Zero investment, zero investment. Okay friends friends ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂದರೆ ಇಂದು ವೈಟ್ ಪೇಪರ್ ಅನ್ನೋದನ್ನು ಕಿಬೋ ಕಂಪನಿಯ ವೈಟ್ ಪೇಪರ್ ವೈಟ್ ಪೇಪರ್ನಲ್ಲಿ ಕಂಪನಿಯ ಎ ಟು ಜೆಡ್ ಮಾಹಿತಿಯನ್ನು ಇಂದು ರಿಲೀಸ್ ಮಾಡಲಾಗಿದೆ. ವೈಟ್ ಪೇಪರ್ ಅಂದರೆ ಅದರ ಮಹತ್ವದ ಕುರಿತು ಕುರಿತು ಸಾಕಷ್ಟು ನಾನು ವಿಡಿಯೋಗಳನ್ನು ಮಾಡಿದ್ದೇನೆ. ಆ ಒಂದು ವೈಟ್ ಪೇಪರ್ನಲ್ಲಿ ಕಂಪನಿಯ ಆಗು ಹೋಗುಗಳು, ಕಂಪನಿಯ ಸಿಬ್ಬಂದಿಗಳು, ಕಂಪನಿಯಲ್ಲಿ ಇರ್ತಕ್ಕಂಥ ಕ್ರಿಪ್ಟೋ ಕಾಯಿನ್ಗಳು, ಕಂಪನಿಯಲ್ಲಿ ಇರ್ತಕ್ಕಂಥ ಪ್ರಾಜೆಕ್ಟ್ಗಳು, ಅವು ಹೇಗೆ ವರ್ಕ್ ಮಾಡ್ತವೆ, ಅದು ಆ ಕ್ರಿಪ್ಟೋ ಕರೆನ್ಸಿಯನ್ನು ಹೇಗೆ ನಾವು ಬಳಸಲಾಗ್ತಾ ಇದೆ, ಅದು ಯಾವ ಸಾಫ್ಟ್ವೇರ್ನಲ್ಲಿ ಬಳಸಲಾಗ್ತಾ ಇದೆ ಮತ್ತು ಎಷ್ಟು ಅಕೌಂಟ್ಗಳಿದ್ದಾವೆ ಅನ್ನೋದು ಕುರಿತು ಸಾಕಷ್ಟು ವಿಷಯಗಳು ವೈಟ್ ಪೇಪರ್ನಲ್ಲಿ ಇರ್ತದೆ. ಆ ವೈಟ್ ಪೇಪರನ್ನು ಇಂದು ರಿಲೀಸ್ ಮಾಡಲಾಗಿದೆ. Okay friends, white paper Kibho ಕಂಪನಿಯ ವೈಟ್ ಪೇಪರ್ ಇಂದು ರಿಲೀಸ್ ಮಾಡಲಾಗಿದೆ. ಆ ವೈಟ್ ಪೇಪರ್ ಕುರಿತು ನಾನು ಸಾಕಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಮತ್ತು ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೈ ನೀಡ್ಸ್ ಸಹ ಮೈ ನೀಡ್ಸ್ ಆ್ಯಪ್ ಅನ್ನೋದು ಇಂದು ಮೂರು ಗಂಟೆಗೆ ರಿಲೀಸ್ ಆಗಿ ಆಗಿದೆ. ಮೈ ನೀಡ್ಸ್ ಆ್ಯಪ್ ರಿಲೀಸ್ ಆಗಿದೆ ಮೂರು ಗಂಟೆಗೆ. ನಂತರ ಅದರಲ್ಲಿ ಪ್ರತಿಯೊಂದು ಅಪ್ಡೇಟ್ಸ್ಗಳು ರಿಲೀಸ್ ಆಗಿರ್ತವೆ. ಸದ್ಯಕ್ಕೆ ಮೂವತ್ತ್ನಾಲ್ಕು ಸರ್ವಿಸ್ಗಳು ಇರ್ತವೆ. ಮೂವತ್ತ್ನಾಲ್ಕು ಬೇರೆ ಬೇರೆ ಮೊಬೈಲ್ ರೀಚಾರ್ಜ್ ಆಗಲಿ, ಡಿಶ್ ರೀಚಾರ್ಜ್ ಆಗಲಿ, ಚಿಕನ್ ಹೋಟೆಲ್ಲು ಎಲ್ಲ ಟ್ರಾವೆಲ್ಸ್ ಆಗಲಿ, ಪ್ರತಿಯೊಂದು ಅಪ್ಡೇಟ್ಗಳು, ಅದರಲ್ಲಿ ಮೂವತ್ತ್ನಾಲ್ಕು ಸರ್ವಿಸ್ಗಳು ಮೈ ನೀಡ್ಸ್ ಅದನ್ನು ಸೇರಿಕೊಂಡು ಈಗ ರಿಲೀಸ್ ಆಗಿದೆ ಆ್ಯಪ್. ಮತ್ತು ಅದರಲ್ಲಿ ಏನಾದರೂ ಹೊಸ ಹೊಸ ಬದಲಾವಣೆಗಳನ್ನು, ಹೊಸ ಹೊಸ ಸರ್ವಿಸ್ಗಳನ್ನು ಸೇರಿಸ್ಬೇಕಾದ್ರೆ ಅಪ್ಡೇಟ್ ಆಗ್ತಾನೆ ಹೋಗ್ತದೆ ಮತ್ತು ಬದಲಾಗ್ತಾನೆ ಹೋಗ್ತದೆ. ಬಟ್ ನೀವು ಅದರಲ್ಲಿ ವೀಕ್ಷಣೆ ಮಾಡಿದರೆ ಗೊತ್ತಾಗ್ತದೆ. ಓಕೆ ಫ್ರೆಂಡ್ಸ್, ಮೈ ನೀಡ್ಸ್ ಪ್ರಾರಂಭವಾಗಿದೆ. ಜಾಗ್ರತೆಯಿಂದ ಈ ಹಿಂದೆ ಮಾಡಿದಂತೆ ಸಾಕಷ್ಟು ಜನರಿಗೆ ಸೇರಿಸಿ ದೊಡ್ಡ ಆದಾಯವನ್ನು ಸಂಪಾದಿಸೋಣ ಅಂತೇಳಿ ನಾನು ಹೇಳ್ತೇನೆ. ಬೇರೆ ಬೇರೆ ಸಾಕಷ್ಟು ಜನರಿಗೆ ಸೇರಿಸ್ಕೊಂಡು ನಾವು ಆದಾಯವನ್ನು ಪಡೆಯೋಣ, ಅವರಿಗೂ ಆದಾಯ ಬರುವಂತೆ ಮಾಡೋಣ. ಮತ್ತು ಇಲ್ಲಿ ಬಿಗ್ ಬಿಗ್ ಆಫರ್ ಅಂತ ಹೇಳಬಹುದು. ಎಲ್ಲ ವರ್ಗದ ಜನರಿಗೆ, ಎಲ್ಲ ವರ್ಗದ ಜನರಿಗೆ ದುಡಿಯುವ ಮಾರ್ಗ, ಎಲ್ಲ ವರ್ಗದ ಜನರಿಗೆ ದುಡಿಯುವ ಮಾರ್ಗ ಇದೇ ಒಂದು ಮೈ ನೀಡ್ಸ್. ಕುಳಿತಲ್ಲೇ ಆದಾಯ ತಂದುಕೊಡುವ ಮಾರ್ಗ ಮೈ ನೀಡ್ಸ್. ಇಲ್ಲಿ ಯಾವುದೇ ಬಂಡವಾಳ ಹಾಕುವಂತಿಲ್ಲ, ನೇರ ನೇರವಾಗಿ ಸೇರಿ, ಯಾರಿಗೂ ಇದರಲ್ಲಿ ನಷ್ಟವಿಲ್ಲ. ನಾಮಕಾವಸ್ಥೆ ಪ್ಲಾಟ್ಫಾರ್ಮ್ ಅಲ್ಲ ಈ ಮೈ ನೀಡ್ಸ್. ಒಂದು ಸುಂದರ ಜೀವನ ರೂಪಿಸುವ ವೇದಿಕೆ ಈ ಮೈ ನೀಡ್ಸ್. ಇದರಲ್ಲಿ ಹಣ ಸಂಪಾದನೆ ಇಲ್ಲದೆ ಹಿಂದಕ್ಕೆ ಹೋಗುವ ಮಾತೇ ಇಲ್ಲ ಈ ಒಂದು ಮೈ ನೀಡ್ಸ್ನಲ್ಲಿ. ಯಾರಿಗೂ ಸೇರಿಸಿಲ್ಲವೆಂದರೆ, ನೀವು ಯಾರಿಗೂ ಸೇರಿಸಿಲ್ಲವೆಂದರೆ ನಿಮ್ಮಷ್ಟಕ್ಕೆ ನೀವೇ ನಿಮ್ಮ ಕೆಲಸ, ನಿಮ್ಮ ವ್ಯವಹಾರ ವ್ಯವಹಾರ ಮಾಡಿದರೆ ಸಾಕು. ಆ ಮೈ ನೀಡ್ಸನ್ನು ಬಳಸಿಕೊಂಡು ಏನೇ ಕೊಂಡುಕೊಳ್ಳೋದು, ತೆಗೆದುಕೊಳ್ಳೋದು, ಮಾರುವುದು, ಪ್ರತಿಯೊಂದು ವಿಷಯಗಳನ್ನು ಮೈ ನೀಡ್ಸ್ನಲ್ಲಿ ಮಾಡಿದರೆ ಸಾಕು, ನಿಮಗೆ ಆದಾಯ ಬರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಈ ಒಂದು ಮೈ ನೀಡ್ಸ್. ಆದಾಯ ಇನ್ನೇನು ಬೇಕು ಹೇಳಿ ಫ್ರೆಂಡ್ಸ್? ಆದಾಯ ಬರುವಂಥದ್ದು ಇನ್ನೇನು ಬೇಕು ಹೇಳ್ರಿ? ಇದರಲ್ಲೇ ಇದೆ ಎಲ್ಲವುದು. ಅದಕ್ಕೆ ಹೇಳುವುದು, ಮೊದಲು ಸೇರಿ ಮೈ ನೀಡ್ಸ್ನಲ್ಲಿ. ನೀವು ಸೇರಿದ ಮೇಲೆ ಬಿಟ್ಟು ಹೋಗಲು ಮನಸ್ಸೇ ಆಗೋದಿಲ್ಲ. ಮೈ ನೀಡ್ಸ್ಗೆ ಮೊದಲು ಸೇರಿ, ಮೈ ನೀಡ್ಸ್ನಲ್ಲಿ ಸೇರಿದ ನಂತರ ನಿಮಗೆ ಬಿಟ್ಟು ಹೋಗುವ ಮನಸ್ಸೇ ಆಗೋದಿಲ್ಲ. ತುಂಬ ಈಸಿಯಾಗಿ ಬಳಸುವ ಒಂದು ಆಪ್ಷನ್ಗಳು ಇದ್ದಾವೆ. ಅನ್ಎಜುಕೇಟೆಡ್ ಅಂದರೆ ಆ ಅನ್ನ ಅಕ್ಷರ ಬರದೇ ಇರೋರು ಸಹಿತ ಮೈ ನೀಡ್ಸನ್ನು ಬಳಸಬಹುದು. ಈ ಒಂದು ಮೈ ನೀಡ್ಸ್ ಸೇರಿದವರಿಗೆ ಮನಸ್ಸೇ ಬರಲಾರ್ದಂಥ ಒಂದು ಮೈ ನೀಡ್ಸ್ ಅಂದರೆ ಬಿಟ್ಟು ಹೋಗಲಿಕ್ಕೆ ಮನಸ್ಸೇ ಬರೋದಿಲ್ಲ ಈ ಒಂದು ಮೈ ನೀಡ್ಸ್ಗೆ ಸೇರಿದ ನಂತರ. ಇದು ಫ್ರೀ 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 ಆದಾಯ ಕೊಡುವ ಮೈ ನೀಡ್ಸ್. ಇದಕ್ಕೆ ಲಿಂಕ್ ಬೇಕೆಂದರೆ, ಮೈ ನೀಡ್ಸ್ ಲಿಂಕ್ ಬೇಕೆಂದರೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಲಿಂಕನ್ನು, ಮೈ ನೀಡ್ ಲಿಂಕನ್ನು ಹಾಕಿರ್ತೇನೆ. ಈ ಲಿಂಕನ್ನು ಬಳಸಿಕೊಂಡು ಸೇರಿರಿ. ಸಮಸ್ಯೆಯಾದರೆ, ಏನಾದರೂ ನಿಮಗೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಸಮಸ್ಯೆ ಆದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಮೆಸೇಜನ್ನು ಮಾಡಿ. ಸಲಹೆ ಸೂಚನೆಗಳನ್ನು ನಾನು ಈ ಬಳ್ಳಾರಿ ಯುವಕರು ಚಾನೆಲ್ ಮೂಲಕ ನಾನು ನಿಮಗೆ ಸಹಾಯ ಮಾಡಲು, ಅಂದರೆ ನಿಮಗೇನು ಟೆಕ್ನಿಕಲಾಗಿ ಏನೋ ಸಮಸ್ಯೆ ಬಂದರೆ ನಾನು ತಿಳಿಸ್ಕೊಡಲು ನಾನು ರೆಡಿ ಇದ್ದೇನೆ. ಓಕೆ ಫ್ರೆಂಡ್ಸ್, ಈ ಒಂದು ಯೂಟ್ಯೂಬ್ ಚಾನಲ್ ಬಳ್ಳಾರಿ ಯುವಕರು ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ. ಯಾಕೆಂತೇಳಿದರೆ ನಾನು ಮಾಡ್ತಕ್ಕಂಥ ವೀಡಿಯೋ ನಿಮಗೆ ಡೈರೆಕ್ಟಾಗಿ ನೇರವಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟವಿಲ್ಲ ಅಂದರೆ ಡಿಸ್ಲೈಕ್ ಸಹಿತ ಮಾಡಿ. ಓಕೆ ಫ್ರೆಂಡ್ಸ್, ಹಾಗೆ ನಿಮಗೆ ಇಷ್ಟ ಆಗಿಲ್ಲ ಅಂತೇಳಿದರೆ ಬೇರೆಯವ್ರಿಗೆ ಅದು ಇಷ್ಟ ಆಗಬಹುದು, ಹಾಗೆ ಶೇರ್ ಮಾಡಿ, ಬೇರೆ ಬೇರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.